ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ recipe ಜೊತೆ ಬಂದೀನಿ, ಅದುವೇ tri color poori. ಸೊ ಎಲ್ಲರೂ ಇಷ್ಟಪಡುವಂಥ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ರಿಪಬ್ಲಿಕ್ ಡೇ ಸ್ಪೆಷಲ್ ಆಗಿರಬೇಕಾ? ಸೊ ಈ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಬೋದು. ಎಲ್ಲರೂ ಇಷ್ಟಪಡುವಂಥ, ಎಸ್ಪೆಷಲಿ ಮಕ್ಕಳು ಇಷ್ಟಪಡುವಂಥ ಪೂರಿ ಅಂತ ಹೇಳ್ಬೋದು. ತುಂಬ ಹೆಲ್ದಿಯಾಗಿದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಟ್ರೈ ಕಲರ್ ಪೂರಿಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಪಾಲಕು ಮತ್ತು ಗಜ್ಜರಿ, ಸ್ವಲ್ಪ ನೀರು. ಇವು ಮೂರಿದ್ರೆ ಸಾಕು, ನಾವು ಚೆನ್ನಾಗಿ ಟ್ರೈ ಕಲರ್ ಪೂರಿಯನ್ನು ಮಾಡ್ಬೋದು. ಸ್ವಲ್ಪ ಚಿರುಟಿ ರವೆ ತೊಗೊಂಡೀನಿ, ಮತ್ತು ಗಜ್ಜರಿನ ಪ್ಯೂರಿ ಮಾಡ್ಕೊಂಡು ಇಟ್ಕೊಂಡೀನಿ, ಮತ್ತು ಪಾಲಕನ್ನ ಪ್ಯೂರಿ ಮಾಡಿ ಇಟ್ಕೊಂಡೀನಿ. ಮತ್ತು 3 ಕಪ್ಪು, 3 ಕಲರ್ ಯೂಸ್ ಮಾಡೋ ಸಲುವಾಗಿ 3 ಕಪ್ಪು ಗೋಧಿ ಹಿಟ್ಟು ಯೂಸ್ ಮಾಡೀನಿ, ಮತ್ತು ಸ್ವಲ್ಪ ಬಿಸಿ ನೀರು ಅಂದರೆ ಉಗುರು ಬೆಚ್ಚಗೆ ನೀರು ಯೂಸ್ ಮಾಡೀನಿ. ಸೊ ಅಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊತಾ ಹೋಗ್ತೀನಿ. ಈಗ 1 ಕಪ್ಪು ಗೋಧಿ ಹಿಟ್ಟು ಹಾಕೀನಿ. ಅದಕ್ಕೆ 1 ಸ್ಪೂನು ನಾನು ಚಿರುಟಿ ರವೆ ಯೂಸ್ ಮಾಡೀನಿ. ಇದರಿಂದ ಪೂರಿ ತುಂಬ ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಈ ಸ್ಟೆಪ್ಸನ್ನು ಮಿಸ್ ಮಾಡಬೇಡ್ರಿ. ಸೊ ಇದು ಇಂಪಾರ್ಟೆಂಟು. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚುಟಿಕೆ ಸೋಡಾ. ಮತ್ತು ಇಲ್ಲಿ ಬಿಸಿ ಎಣ್ಣೆ ಯೂಸ್ ಮಾಡೀನಿ. ತುಂಬ ಬಿಸಿಯಾಗಿರಬೇಕು, ಅಂದರೆ ತುಂಬ ಗರಿ ಗರಿಯಾಗಿ ಬರುತ್ತೆ. ಸೊ ಈ ಮೂರ್ನಾಲ್ಕು ಸ್ಟೆಪ್ಸ್ ನೀವು ಮರಿಲೇಬೇಡಿ. ಇದರಿಂದ ಪೂರಿ ತುಂಬ ಚೆನ್ನಾಗಿ ಉಬ್ಕೋತೈತೆ. ಯಾಕಂದರೆ ಈ ಸ್ಟೆಪ್ಸನ್ನು ನೀವು ಫಾಲೋ ಮಾಡಲೇಬೇಕು. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಹಿಟ್ಟನ್ನು ಕಲಿಸ್ಕೋತೀನಿ. ಆಮೇಲೆ ನನಗೆ ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ನೀರು, ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋತಾ ಕಲಿಸ್ಕೋತಾ ಹೋದರೆ ಪೂರಿ ಹಿಟ್ಟಿನ ಹದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಬಂದೈತಿ. ಇದು ನೆಕ್ಸ್ಟ್ ಮುಗೀತು. ನೆಕ್ಸ್ಟ್ ಕಲರ್ ಸಲುವಾಗಿ, ನೆಕ್ಸ್ಟ್ ಆರೆಂಜ್ ಕಲರ್ ಮಾಡೋ ಸಲುವಾಗಿ ನಾ ಇಲ್ಲಿ ಮತ್ತೆ 1 ಕಪ್ಪು ಗೋಧಿ ಹಿಟ್ಟು, ಮತ್ತು ಅದಕ್ಕೆ 1 ಸ್ಪೂನು ರವೆ, ಮತ್ತು ಒಂದು ಚುಟಿಕೆ ಸೋಡಾ, ಮತ್ತು ಒಂಚೂರು ಉಪ್ಪು. ಸೊ ಇದು ಹಾಕಿ ಮತ್ತೆ 1 ಸ್ಪೂನು ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಸೊ ಅಲ್ಲಿ ನೀರು ಯೂಸ್ ಮಾಡಿದೆ. ಈಗ ಆರೆಂಜ್ ಕಲರ್ ಬರಲಿ ಅಂತ ಕ್ಯಾರೆಟ್ದು ಪ್ಯೂರಿ ಮಾಡ್ಕೊಂಡಿದ್ದೆ. ಸೊ ನಾನು ಕ್ಯಾರೆಟನ್ನು ಸಣ್ಣದಾಗಿ ಎರ್ಚಿ ಅದನ್ನು ಮಿಕ್ಸಿ ಒಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದರದ್ದು ಪೇಸ್ಟ್ ಮಾಡಿಕೊಂಡೆ. ಅದನ್ನು ಫಿಲ್ಟರ್ ಮಾಡಿದರೆ ಕ್ಯಾರೆಟ್ ಪ್ಯೂರಿ ರೆಡಿ ಆಯಿತು. ಅದನ್ನು ಯೂಸ್ ಮಾಡಿ ನಾನು ಆರೆಂಜ್ ಕಲರ್ದು ಹಿಟ್ಟು ರೆಡಿ ಮಾಡಿದೆ. ಇಲ್ಲಿ ಆರೆಂಜ್ ಕಲರ್ ಹಿಟ್ಟು ಈ ಥರ ರೆಡಿಯಾಗಿದೆ ನೋಡ್ಬೋದು. ತುಂಬ ಸಾಫ್ಟು ಇಲ್ಲ, ತುಂಬ ಹಾರ್ಡು ಇಲ್ಲ, ಆ ಥರ ಇದೆ. ನೆಕ್ಸ್ಟ್ ನಾನು ಗ್ರೀನ್ ಕಲರ್ದು ಹಿಟ್ಟು ಮಾಡ್ಕೋಬೇಕಾಗಿತ್ತು. ಸೊ ಅದರ ಸಲುವಾಗಿ ಮತ್ತೆ 1 ಕಪ್ಪು ಗೋಧಿ ಹಿಟ್ಟು, 1 ಸ್ಪೂನು ಚಿರುಟಿ ರವೆ, ಉಪ್ಪು, ಚೂರು ಚುಟಿಕೆ ಸೋಡಾ ಮತ್ತು ಬಿಸಿ ಎಣ್ಣೆ. ಸೇಮ್ ಪ್ರೊಸೀಜರ್ ಇದೆ. ಹಾಕಿ ಮತ್ತು ಸ್ವಲ್ಪ ಅದೇನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆಲ್ಲ ಪಾಲಕ್ ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಸೊ ಇದು ನಾನು ಟೈಮ್ ಭಾಳ ತೊಗೊಳ್ಳಲ್ಲ, ಫಾಸ್ಟ್ ಆಗುತ್ತೆ, ಬಟ್ ಪ್ಯೂರಿ ಅಷ್ಟೇ ರೆಡಿ ಇರಬೇಕು. ತುಂಬ ಹೆಲ್ದಿಯಾಗಿ ಬರುವಂಥ ಬ್ರೇಕ್ಫಾಸ್ಟ್ ಇದು.
ನೋಡ್ಬೋದು, 3 ಕಲರ್ ರೆಡಿ ಮಾಡೀನಿ. ಇವಾಗ ಒಂದು 20 ಮಿನಿಟ್ಸ್ ನಾವು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಸೊ ಮಾಡಿದ ಮೇಲೆ ಅದು ಚೆನ್ನಾಗಿ ಹದ ಆಗಿರ್ತೈತೆ. ನೋಡ್ಬೋದು, ಈಗ ಇಷ್ಟು ಸ್ಮೂತಾಗಿ ಬಂದೈತೆ. ಸೊ ಈಗ ನೆಕ್ಸ್ಟ್ ನಾನು ಮೂರೂ ಇನ್ನೊಂದ್ಸತಿ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡ್ಕೋತೀನಿ, ಅಂದರೆ ಇನ್ನೂ ಚೆನ್ನಾಗಿ ಇದು ಹದ ಆಗಲಿ ಹಿಟ್ಟು ಅಂತೇಳಿ. ಸೊ ಇವಾಗ ನಂಗೆ ಎಷ್ಟು ಬೇಕಾ ಅಷ್ಟನ್ನ ಹಿಟ್ಟು ತೊಗೊಂಡು ನೆಕ್ಸ್ಟ್ ಟ್ರೈ ಕಲರ್ ಪೂರಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ಅರ್ಧ ಹಿಟ್ಟು ತೊಗೊಂಡಿನಿ ಎಲ್ಲದ್ರೊಳಗೇನು. ಸೊ ಮೂರದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಇದರಿಂದ ನಾವು ಆಲ್ಮೋಸ್ಟ್ 4 ಜನಕ್ಕೆ ಬ್ರೇಕ್ಫಾಸ್ಟ್ ಆರಾಮಾಗಿ ಮಾಡ್ಬೋದು ಈ ಹಿಟ್ಟಿನಿಂದ. ಸೊ ಈಗ ಏನದು ಒಂದು ಉಂಡೆ ತೊಗೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಒಣ ಹಿಟ್ಟು, ಅಂದರೆ ನಾನು ಇಲ್ಲಿ ಗೋಧಿ ಹಿಟ್ಟೇ ಯೂಸ್ ಮಾಡೀನಿ, ನಾವು ಒಟ್ಟು ಮೈದಾ ಹಿಟ್ಟು ಯೂಸ್ ಮಾಡಿಲ್ಲ. ಹೆಲ್ದಿಯಾಗಿರಲಿ ಮತ್ತು ಮಕ್ಕಳಿಗಾಗಿ ಸ್ಪೆಷಲ್ ಅಂತ ನಾವು ಮಾಡಿದ್ದು. ಸೊ ಹಾಗಾಗಿ ನಾನು ಗೋಧಿ ಹಿಟ್ಟಿನೊಳಗೆ ಇದನ್ನು ಸ್ವಲ್ಪ ಹಿಟ್ಟು ಎದ್ದು ತೆಗೆದು ನಾನು ಸೇಮ್ ಹೆಂಗೆ ಚಪಾತಿ ಮಾಡ್ತೀವಲ್ಲ ಆ ಥರ ಚಪಾತಿ ಮಾಡ್ಕೋತೀನಿ. ತುಂಬ ಪ್ರೆಷರ್ ಹಾಕಿ ಮಾಡಬಾರ್ದು, ಸ್ವಲ್ಪ ಸ್ಮೂತಾಗೇ ರೋಲ್ ಮಾಡಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಪೂರಿ, ಉಬ್ಕೋತೈತಿ. ಸೊ ಈ ಥರ 3 ಚಪಾತಿ ಮಾಡ್ಕೋತೀನಿ, ಬಿಳಿದು, ಹಸಿರು ಮತ್ತು ಆರೆಂಜ್ ಕಲರ್ದು. ತುಂಬ ಹೆಲ್ದಿ ಇದೆ, ನೋಡೋಕ್ಕೂ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಮಕ್ಕಳು ತುಂಬ ಇಷ್ಟಪಡುವಂಥ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಅವ್ರಿಗೊಂದು ಆ್ಯಕ್ಟಿವಿಟಿ ಆಗಿ ನಾವು ಸ್ವಲ್ಪ ಮಕ್ಕಳು ದೊಡ್ಡವರಿದ್ದರೆ ಅವ್ರ ಕಡೆಯೇ ಮಾಡಿಸ್ಬೋದು, ತುಂಬ ಇಷ್ಟಪಡ್ತಾರೆ. ನೋಡೋದಕ್ಕೆ ಚೆನ್ನಾಗಿದೆ ಮತ್ತು ಹೆಲ್ದಿಯಾಗೂ ಇದೆ. ನೀವು ಏನರ ಸ್ಪೆಷಲಾಗಿರಬೇಕು ಬ್ರೇಕ್ಫಾಸ್ಟ್ ಮನೆಯೊಳಗೆ ಅಂದರೆ ಈ ಥರ ನೀವು ಟ್ರೈ ಮಾಡ್ಬೋದು ಸಂಡೇ ಅದು ನೀವು ಫ್ರೀ ಇದ್ದರೆ. ಮತ್ತು ನೆಕ್ಸ್ಟ್ ಅದೇ ಥರ ಆರೆಂಜ್ದು ಚಪಾತಿ ಮಾಡಿಕೊಂಡು ನಾನು ಅದೇ ಥರ ಮಾಡ್ಕೋತೀನಿ. ರೋಲ್ ಮಾಡ್ಕೋತಾ ಚಪಾತಿ ಥರ ಮಾಡಿ ಇಟ್ಕೋತೀನಿ. ಸೊ 3 ರೆಡಿ ಆದಮೇಲೆ ಅದನ್ನು ಒಂದ್ರ ಮೇಲೆ ಒಂದು ರ್ಯಾಪ್ ಮಾಡ್ತೀನಿ. ಸೊ ಓವರ್ಲ್ಯಾಪ್ ಮಾಡಿ ಈಗ ಮಾಡ್ಕೋತಾ ಹೋಗ್ತೀನಿ. ಫಸ್ಟ್ ಆರೆಂಜ್ ಇರಲಿ ಅಂತ ಆರೆಂಜ್ ತೊಗೊಂಡಿನಿ, ಆಮೇಲೆ ವೈಟು, ಆಮೇಲೆ ನೆಕ್ಸ್ಟ್ ಗ್ರೀನ್ ಕಲರ್ದು ತೊಗೊಂಡು ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ ಸುತ್ತೆಲ್ಲ. ಮತ್ತು ನೆಕ್ಸ್ಟ್ ಅದೇ ರೋಲರ್ ತೊಗೊಂಡು ಮತ್ತೆ ಲಟ್ಟಣಿಗೆಯಿಂದ ಮತ್ತೆ ಚಪಾತಿಯನ್ನು ಲಟ್ಟಿಸ್ತೀನಿ. ಸೊ ಯಾಕಂದರೆ 3 ಕಲರ್ ಚೆನ್ನಾಗಿ ಕೂಡ್ಕೋಲಿ, ಅದು ಹಿಟ್ಟು ಒಂದಕ್ಕೊಂದು ಕೂಡ್ಕೋಲಿ ಅಂತೇಳಿ ಈ ಥರ ಎಷ್ಟು ಫಿಟ್ಟಾಗಿ ಕುಟ್ಕೋತೈತಲ್ಲ ಅದು ಕಲರ್ ಚೆನ್ನಾಗಿ ಕೂಡುತ್ತೆ. ಆಮೇಲೆ ನಾನು ಅದನ್ನು ಈ ಥರ ರೋಲ್ ಮಾಡ್ಕೋತಾ ಹೋಗ್ತೀನಿ. ಫಿಟ್ಟಾಗಿ ರೋಲ್ ಮಾಡಬೇಕು, ಸ್ವಲ್ಪ ಲೂಸಾಗಿ ಮಾಡಬಾರ್ದು. ಸೊ ಮಾಡ್ಕೋತಾ ಹೋಗಿ ಅದನ್ನು ಹಾಗೆ ನಾನು ಸ್ವಲ್ಪ ಪ್ರೆಷರ್ ಹಾಕಿ ಹಾಗೆ ಸ್ವಲ್ಪ ದಪ್ಪ ಇದೆಯಲ್ಲ, ಇನ್ನೂ ಸ್ವಲ್ಪ ತೆಳುವೂ ಆಗುತ್ತೆ, ಪ್ಲಸ್ ನನಗೆ ಶೇಪು ಚೆನ್ನಾಗಿ ಬರುತ್ತೆ ಅಂತ ಆ ಥರ ರೋಲ್ ಮಾಡ್ಕೋತಾ ಹೋಗ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರೋಲು. ಇವಾಗ ನೆಕ್ಸ್ಟ್ ಏನಂದರೆ ನನಗೆ ಈಗ ಇಷ್ಟು ಸಾಕು. ಇದಾದಮೇಲೆ ನೆಕ್ಸ್ಟ್ ನನಗೆ ಎಷ್ಟು ಬೇಕು ಪೂರಿ, ದೊಡ್ಡದು ಬೇಕಾ ದೊಡ್ಡದು, ಸಣ್ಣದು ಬೇಕಂದ್ರೆ ಸಣ್ಣದು, ಆ ಥರ ನಾನು ಸೈಜನ್ನು ಕಟ್ ಮಾಡ್ಕೋಬೋದು. ನೋಡ್ಬೋದು ನನಗೆ ಚೆನ್ನಾಗಿ ಮೀಡಿಯಮ್ ಸೈಜ್ ಪೂರಿ ಸೈಜ್ ಬರುತ್ತೆ ಇದು. ಫುಲ್ ಸಣ್ಣದು ಆಗಲ್ಲ, ಫುಲ್ ದೊಡ್ಡದು ಆಗಲ್ಲ, ಅಷ್ಟು ಚೆನ್ನಾಗಿ ಮೀಡಿಯಮ್ ಸೈಜ್ ಪೂರಿ ಈ ಥರ ಕಟ್ ಮಾಡಿದರೆ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ. ಗ್ರೀನು, ಆರೆಂಜು ಮತ್ತು ವೈಟ್ ಕಲರ್ ಬಂದಿದೆ. ಎಲ್ಲರೂ ಟ್ರೈ ಮಾಡುವಂಥ recipe ಇದು. ಹೆಲ್ದಿ ಇದೆ. ಪಾಲಕ್ ಯೂಸ್ ಮಾಡೀವಿ ಮತ್ತು ಕ್ಯಾರೆಟ್ ಯೂಸ್ ಮಾಡೀವಿ ಮತ್ತು ಗೋಧಿ ಹಿಟ್ಟೇ ಯೂಸ್ ಮಾಡಿದ್ರಿಂದ ತುಂಬಾ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು.
ಸೊ ಇವಾಗ ಒಂದು ಉಳ್ಳಿ ತೊಗೊಂಡು ಸ್ವಲ್ಪ ಹಿಟ್ಟಿನಲ್ಲಿ ಎತ್ಕೊಂಡು ನಾವು ಹೇಗೆ ನಾರ್ಮಲ್ ಚಪಾತಿ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋತಾ ಹೋಗ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ. ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಈ ಗಣರಾಜ್ಯೋತ್ಸವದ ಸ್ಪೆಷಲ್ ಅಂತೇಳಿ ಬ್ರೇಕ್ಫಾಸ್ಟು ರೆಡಿ ಮಾಡ್ಕೋಬೋದು ನೀವು. ಸೊ ತುಂಬ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಯಲಿ ಟೇಸ್ಟು ಅಷ್ಟೇ ಚೆನ್ನಾಗಿ ಬಂದಿದೆ. ನೀವು ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅಂತ ಅಂತೀರ, ಆ ಥರ ಬಂದಿದೆ ಪೂರಿ. ಅಷ್ಟು ಗರಿ ಗರಿಯಾಗಿ ಬಂದಿದೆ, ಅಷ್ಟು ಟೇಸ್ಟಿನೂ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಮಾಡಲಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಎಣ್ಣೆ ಬಿಸಿ ಕಾಯಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕಾಯ್ದ್ಮೇಲೆ ಅದಕ್ಕೆ ಒನ್ ಬೈ ಒನ್ ಪೂರಿ ಹಾಕೋತಾ ಹೋಗ್ತೀನಿ. ನೋಡ್ಬೋದು ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಕಲರ್ಫುಲ್ಲಾಗಿ ಬಂದೈತಿ. ಬಟ್ ಟೇಸ್ಟೂ ಅಷ್ಟೇ ಚೆನ್ನಾಗೈತೆ. ನನ್ನ ಮಕ್ಕಳು ಇಷ್ಟಪಟ್ಟು ತಿಂದರು. ಇದ್ರ ಜೊತೆ ನೀವು ನಿಮ್ಗೆ ಯಾವ ಥರ ಇಷ್ಟ ಬರ್ತೈತೆ ಅದು ಬಾಜಿನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾವ ಥರ ನಾನು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಕರಿ ಮಾಡೀನಿ ಅಂತೇಳಿ. ಇದೇ ಥರ ಎಲ್ಲ ಪೂರಿನೂ ಮಾಡ್ಕೋತಾ ಹೋಗ್ತೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಸೇಮ್ ಅದು ಹಿಟ್ಟು ಎಕ್ಸ್ಟ್ರಾ ಉಳಿದಿದ್ದನ್ನು ಅದೇ ಇದೇ ಥರ ಸೇಮ್ ಮಾಡಿ ಚಪಾತಿ ಥರ ಮಾಡಿ ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಮಾಡಿ ಕಟ್ ಮಾಡಿ ಇದೇ ಥರ ಪ್ರೊಸೀಜರ್ ನಾವು ಫಾಲೋ ಮಾಡಿದರೆ ಫುಲ್ ಪೂರಿ ರೆಡಿ ಆಗುತ್ತೆ. ನೀವು ಈ ಥರ ಸ್ಪೆಷಲಾಗಿ ಮಾಡಿದರೆ ಮನೆಯವರು ಇಷ್ಟಪಡ್ತಾರೆ, ಏನೋ ಸ್ಪೆಷಲ್ ಟ್ರೈ ಮಾಡ್ಯಾರ ಅಂತ. ಅದ್ರ ಜೊತೆ ಹೆಲ್ದಿನೂ ಇದೆ, ಟೇಸ್ಟಿನೂ ಇದೆ. ಸೊ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ನಾನು ಯಾವಾಗ ನಿಮಗೆ ವಿಡಿಯೋ ಹಾಕ್ತೀನಿ ಆವಾಗ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳುತ್ತಾ ನಮಸ್ಕಾರ.